ಇದೊಂದು ಸುಂದರವಾದಂಥ ಪ್ಲೇಸು. ಯಾವ ಪ್ಲೇಸು ಅಂತ ಹೇಳ್ತೀರಾ? ಬನ್ನಿ ಮತ್ತೆ ಹೋಗೋಣ.
Welcome to Siddara Betta. ನೋಡಿ ಬನ್ನಿ, ಎಷ್ಟು ಸುಂದರವಾಗಿದೆ ಇದು. ಹೊಡೆದು ಒಳಗಡೆ ಹೋದ್ರೆ ನೋಡಿ, ಯಾವುದೇ ರೀತಿ ಕಟ್ಟಿರೋದಲ್ಲ ಇದು, ನ್ಯಾಚುರಲ್ ಆಗಿರುವಂಥ ಒಂದು ಬೆಟ್ಟದ ಕೆಳಗಡೆ ಇರುವಂಥ ದೇವಸ್ಥಾನ.
ನೋಡ್ತಾ ಇರ್ಬೋದು, ಎಲ್ಲ ಬಂಡೆಗಳು. ಮತ್ತೆ ಸ್ನೇಹಿತರೆ ನೋಡ್ಬೋದು, ಇದೊಂದು
ಆಮೇಲೆ ನಮ್ಮ ತುಮಕೂರು ಲೋಕಲ್ ಅವ್ರು ಬೈಬೇಡಿ, ಇದು ಗೊತ್ತಿಲ್ಲದಕ್ಕೋಸ್ಕರ ಮಾಡ್ತಾ ಇರೋ ವಿಡಿಯೋ, ದಯಮಾಡಿ ಬನ್ನಿ. ಹತ್ತಿರವಾಗಿರೋಂಥ ಜಾಗ, ಯಾರಾದರೂ ಬಂದಿಲ್ಲ ಅಂದರೆ ಮಸ್ಟ್ ವಿಸಿಟ್ ಮಾಡಿ. ಇವತ್ತು ನಾನು ಮ್ಯಾಡ್ ಬ್ರೋ ಜೊತೆಗೆ ಬಂದಿದ್ದೀನಿ. ಮ್ಯಾಡ್ ಬ್ರೋ ಅವರೇ, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಬೆಟ್ಟ ಹತ್ತಿದೆಲ್ಲ?
ಹರ್ ಹರ್ ಮಹಾದೇವ್, ತುಂಬ ಚೆನ್ನಾಗಿದೆ. ಇದರ ಒಂದು ವಿಶೇಷ ಏನಪ್ಪ ಅಂದರೆ ನೀವು ನೋಡ್ಬೋದು, ಅಂದರೆ ಆಲ್ಮೋಸ್ಟ್ ನಮ್ಮ ತುಮಕೂರಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿದೆ, ಅಂದರೆ ಆಚೆ ಜನಕ್ಕೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ವಿಡಿಯೋ ಮಾಡ್ತಾ ಇರೋದು, ತಪ್ಪಾಗಿ ತಿಳ್ಕೊಬೇಡಿ.
ಹಾಂ
ಒಂದು ಗಂಗಮ್ಮನ ಒಂದು ಸ್ಥಾನ ಇದೆ. ಎನಿ ಟೈಮ್ 24x7, ಅದು ವರ್ಷ ಪೂರ್ತಿ ಮಳೆ ಇರಲಿ, ಬೇಸಿಗೆ ಇರಲಿ, ಚಳಿಗಾಲ ಇರಲಿ, ಯಾವುದೇ ಕಾಲ ಇದ್ರೂ ನೀರು ಮಾತ್ರ ಇದ್ದೇ ಇರುತ್ತೆ.
ಹೌದು. ಹೌದು.
ನೀರು ಹೇಗಿರುತ್ತಪ್ಪ ಅಂದರೆ ಫ್ರಿಡ್ಜಲ್ಲಿ ಇಟ್ಟಿರೋ ನೀರು ಮೇಲೆ ಹಾಕೊಂಡಂಗಿರುತ್ತೆ.
ಒಂದ್ಸಾರಿ ಕುಡಿದು ನೋಡಿ ನೀವು, ಎಷ್ಟು ಸ್ವೀಟಾಗಿ ಎಷ್ಟು ಚೆನ್ನಾಗಿರುತ್ತೆ ನೀರು ಅಂತ ಹೇಳ್ಬಿಟ್ಟಿದು.
ಅಂದರೆ ನಿಷ್ಕಲ್ಮಶವಾಗಿರೋಂಥ ಒಂದು ಸ್ಥಳ.
Must visit place.
ಇದೆಲ್ಲ ನೋಡ್ತಾ ಇರ್ಬೋದು, ತುಂಬಾ ಎಲ್ಲ ಗಲೀಜು ಮಾಡಿದ್ದಾರೆ ಭಕ್ತಾದಿಗಳು. ಇಲ್ಲಿ ಬೇರೆ ಯಾರು ಬರಲ್ಲ, ನಾವೇ ಬರೋದು. ದಯವಿಟ್ಟು ಈ ಥರ ಒಂದು ಪರಿಸರಕ್ಕೆ ಆಗಲಿ, ನೋಡ್ತಾ ಇರ್ಬೋದು ವಾನರ ಸೈನ್ಯ ಕೂಡ ಇದೆ. ಇವ್ರಿಗೆಲ್ಲ ಒಂದು ಹೆಲ್ತಿಗೂ ಪ್ರಾಬ್ಲಮ್ ಆಗುತ್ತೆ. ಆ ಕಾರಣದಿಂದ ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀವಿ, ಪರಿಸರನೂ ಕೂಡ ಹಾಳಾಗುತ್ತೆ.
ಪರಿಸರನೂ ಹಾಳಾಗೋಗುತ್ತೆ ಅಂದರೆ
ಇಂಥ ಒಂದು ಚೆನ್ನಾಗಿರೋಂಥ ಒಂದು ಪ್ಲೇಸ್ನ ಇದೆ ಅಂತಲ್ಲ, ಯಾವುದೇ ಒಂದು ಪುಣ್ಯಕ್ಷೇತ್ರ ಆಗ್ಬೋದು, ಯಾವುದೇ ಒಂದು ಧರ್ಮದ ವಿಷಯದಲ್ಲಿ ಬಂದರೂ, ಯಾವುದೇ ಜಾಗದಲ್ಲಾಗಲಿ ಈ ಥರ ಒಂದು ಕ್ಲೀನೆಸ್ ಆಗಿ ಇಟ್ಕೊಳ್ಳೋದು ನಮ್ಮ ಒಂದು ಕರ್ತವ್ಯ. ಹಾಗಾಗಿ ದಯವಿಟ್ಟು ಯಾರು ಪ್ಲಾಸ್ಟಿಕ್ನ ಈ ಥರ ಇದು ಮಾಡಬೇಡಿ.
ನೀವು ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ ಅಂತ ಹೇಳಲ್ಲ, ಬಟ್ ನೀವು ವಾಟರ್ can ಏನಾದರೂ ತಂದರೆ ಮತ್ತೆ ತೊಗೊಂಡೋಗ್ಬಿಟ್ಟು ಡಸ್ಟ್ಬಿನಿಂದ ಕೆಳಗಡೆ ಡಸ್ಟ್ಬಿನ್ಗೆ ಹಾಕ್ಬಿಡಿ ಪ್ಲೀಸ್. ದಯಮಾಡಿ ಇದೊಂದು ರಿಕ್ವೆಸ್ಟು. ಈ ಬೆಟ್ಟ ಅಂತಲ್ಲ, ಯಾವ ಬೆಟ್ಟನೇ ಆಗಲಿ ಪರಿಸರನ ಉಳಿಸೋದು ನಮ್ಮ ಕರ್ತವ್ಯ. ವಿಡಿಯೋ ಇಷ್ಟ ಆಗಿದರೆ ದಯಮಾಡಿ ಲೈಕ್ ಮಾಡಿ, ಹಾಗೆ ಇಂಥ ಹಲವಾರು ಇನ್ಫಾರ್ಮೇಷನ್ಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ. Thank you so much.
Har Har Mahadev,
Jai Shriram, Radhe Radhe.
Radhe Radhe.